ಆತ್ಮೀಯರೇ ನಮಸ್ಕಾರ. ಕಳೆದ ವಾರ ನಾನು ಗುಡಿಬಂಡೆಗೆ ಬರಬೇಕಿತ್ತು, ಚಿಕ್ಕಬಳ್ಳಾಪುರ ಜಿಲ್ಲೆ. ಮಾರ್ಗ ಮಧ್ಯೆ ಬರ್ತಾ ಗೌರಿಬಿದನೂರು ಬಸ್ ಸ್ಟ್ಯಾಂಡ್ ಅಲ್ಲಿ ಇಳಿದೆ. ಕಂಡಕ್ಟರ್ಗಳು, ಡ್ರೈವರ್ಗಳು ಗುಂಪು ಹಾಕೊಂಡಿದ್ರು. ಏನಕ್ಕೆ ಎಷ್ಟೊಂದು ಜನ ಗುಂಪು ಹಾಕಿದಾರಲ್ಲ ಅಂತ ನೋಡ್ತಾ ಇದ್ದೆ. ಅವ್ರ ಕೈಯಲ್ಲಿ ಹತ್ರಕ್ಕೆ ಹೋಗಿ ನೋಡಿದಾಗ ಒಂದು ಸುಮಾರು 1-1.5 ವರ್ಷದ ಹೆಣ್ಣು ಮಗು ಇತ್ತು. ಯಾರೋ ಬಿಟ್ಟೋಗಿದ್ದಾರೆ, ಏನ್ ಮಾಡೋದು ಅಂತ ಪರದಾಡ್ತಾ ಇದ್ರು. ಮತ್ತೆ ನಾನು ವಾಪಸ್ ಬಂದು ನನ್ನ ಸೀಟಲ್ಲಿ ಕೂತು ಮಕ್ಕಳ ಸಹಾಯವಾಣಿ 1098 ಕರೆ ಮಾಡಿದೆ, ಡೀಟೇಲ್ಸ್ ಕೊಟ್ಟೆ. ನಂತರ ಅವರು ನನ್ನ ಕರೆಯನ್ನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಕ್ಕಳ ಸಹಾಯವಾಣಿಗೆ ಕನೆಕ್ಟ್ ಮಾಡಿದ್ರು. ಅವ್ರಿಗೆ ಘಟನೆ ವಿವರ ಮತ್ತು ಅಡ್ರೆಸ್ನ ಕೊಟ್ಟೆ. ಕೊಟ್ಟ ನಂತರ ಒಂದು 20 ನಿಮಿಷಗಳ ಒಳಗಾಗಿ ಮಕ್ಕಳ ಸಹಾಯವಾಣಿ ತಂಡದವರು ಬಂದು ಭೇಟಿ ಮಾಡಿ ಅಲ್ಲಿ ಆ ಮಗುವನ್ನ ರಕ್ಷಣೆ ಮಾಡಿ KSRTC ಅಧಿಕಾರಿಗಳು ಹಾಗೂ ಚೈಲ್ಡ್ ಲೈನ್ ಮಗುವನ್ನ ಪತ್ತೆ ಮಾಡಿ ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಮಗು ಅಂತೇಳಿ ಅದನ್ನ ತಂದೆ ತಾಯಿಗಳಿಗೆ ಕೊಟ್ಟರು ಆ ಮಗುವನ್ನು. ಆನಂತರ ವರದಿನೂ ಕೂಡ ಮಾಡಿದ್ರು. ಈ ಘಟನೆ ಯಾಕೆ ಹೇಳಿದೆ ಅಂತಂದ್ರೆ, ಈ ರೀತಿ ನಮ್ಮ ರಾಜ್ಯದಲ್ಲಿ 18 ವರ್ಷದ ಒಳಗಿನ ಮಕ್ಕಳ ಯಾವುದೇ ವಿಷಯ, ಯಾವುದೇ ಮಗು ಸಂಕಷ್ಟದಲ್ಲಿದೆ ಅಂತ ಕಂಡು ಬಂದ್ರೆ ತಕ್ಷಣ ನಾವು ಮಾಡಬೇಕಾಗಿರುವಂತದ್ದು ಮಕ್ಕಳ ಸಹಾಯವಾಣಿ 1098, 1098ಗೆ ಕರೆ ಮಾಡುವಂಥದ್ದು. ದಯವಿಟ್ಟು ನಿಮಗೆ ಈ ರಾಜ್ಯದ ಯಾವುದೇ ಭಾಗದಲ್ಲಿ ಮಕ್ಕಳು ಸಂಕಷ್ಟದಲ್ಲಿರೋ ಮಕ್ಕಳು ಕಂಡ್ರೆ, ಬೀದಿ ಬದಿನಲ್ಲಿರುವಂತ ಮಕ್ಕಳು ಕಂಡ್ರೆ, ಭಿಕ್ಷಾಟನೆಯಲ್ಲಿ ತೊಡಗಿರುವಂತ ಮಕ್ಕಳು ಕಂಡ್ರೆ, ಅಯ್ಯೋ ಏನೂ ಆಗಲ್ಲ ಅನ್ನೋದಕ್ಕಿಂತ ಒಂದು ಪ್ರಯತ್ನ ಮಾಡಿ. ನಿಮ್ಮ ಮೊಬೈಲ್ನಲ್ಲಿ ಮಕ್ಕಳ ಸಹಾಯವಾಣಿ ಸಂಖ್ಯೆ 1098ನ್ನ ಸೇವ್ ಮಾಡ್ಕೊಳ್ಳಿ, ನಿಮಗೆ ಸಹಾಯ ಆಗುತ್ತೆ. ನಿಮ್ಮ ಒಂದು ಕರೆ ಎಷ್ಟೋ ಮಕ್ಕಳ ಬದುಕನ್ನ ಬದಲಾಯಿಸುತ್ತೆ. ಮರಿಬೇಡಿ, ಮಕ್ಕಳ ಸಹಾಯವಾಣಿ 1098 ನಿಮ್ಮ ಮೊಬೈಲ್ನಲ್ಲಿ ಕಡ್ಡಾಯವಾಗಿರಲಿ. ನಿಮಗೆ ಸಂಕಷ್ಟದಲ್ಲಿರೋ ಮಗು ಕಂಡಾಗ ಇದಕ್ಕೆ ಕರೆ ಮಾಡೋದನ್ನ ಮರಿಬೇಡಿ. ಧನ್ಯವಾದ.